ಹಾಯ್ ಹಲೋ ವೀಕ್ಷಕರೇ, ಇದೀಗ ನಿಮ್ಮೂರಿನಲ್ಲಿ ಚೆನ್ನೈ ಶಾಪಿಂಗ್ ಬಜಾರ್ ಲೊಕೇಶನ್ ಬಂದ್ಬಿಟ್ಟು ಶನಿವಾರ ಸಂತೆ, ನಂದೀಶ್ವರ ಕಲ್ಯಾಣ ಮಂಟಪ.
ಚೆನ್ನೈ ಶಾಪಿಂಗ್ ಬಜಾರ್ ಕೇವಲ ಕೆಲವೇ ದಿನಗಳು ಮಾತ್ರ. ಗೃಹೋಪಯೋಗಿಯ ವಸ್ತುಗಳಿಗೆ ಇಂದೇ ಭೇಟಿ ಕೊಡಿ ಚೆನ್ನೈ ಶಾಪಿಂಗ್ ಬಜಾರ್. ಯಾವುದೇ ಪ್ಲಾಸ್ಟಿಕ್ ಐಟಮ್ ತಗೊಂಡ್ರು 130 ರೂಪಾಯಿ ನೋಡಿ. ಚೇರು 130, ಚಿಕ್ಕ ಮಕ್ಕಳ ಚೇರು 130. ಟಬ್ಬು 130. ಇದು 130 ದೊಡ್ಡದು ಟಬ್ಬು.
ಲೆಗ್ಗಿಂಗ್ಸ್ ಕೇವಲ 130, ಯಾವ ತಗೊಂಡ್ರು 130, ಎಲ್ಲ ಸೈಜ್ಗಳಲ್ಲಿ ಸಿಗುತ್ತೆ ನೋಡಿ. ಒಮ್ಮೆ ಭೇಟಿ ಕೊಡಿ.
ನೋಡಿ, ಇದು ಮಕ್ಕಳ ಆಟಿಕೆಗಳು ಕೇವಲ 130 ರೂಪಾಯಿ. ನೋಡಿ, ಇದು ಚಿಲ್ಡ್ರನ್ಸ್ ಫ್ರಾಕ್ ಕೇವಲ 130 ರೂಪಾಯಿ. ನೋಡಿ, ಚೆನ್ನಾಗಿದೆ. ನೋಡಿ, ಇದು 8ರಿಂದ 12 ವರ್ಷ ಮಕ್ಕಳಿಗೆ ಕೇವಲ 130 ರೂಪಾಯಿ ಡ್ರೆಸ್ಸು. ನೋಡಿ, ಇದು ದೊಡ್ಡವರ ಟಾಪು ಕೇವಲ 130 ರೂಪಾಯಿ. ಯಾವ್ದು ಬೇಕೋ ತಗೋಬೋದು, 130 ರೂಪಾಯಿ. ನೋಡಿ, ಚೆನ್ನಾಗಿದೆ. ಇದು ಬಂದ್ಬಿಟ್ಟು 250 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಧೋತಿ ಪ್ಯಾಂಟ್ 130 ರೂಪಾಯಿ. 130 pant shirt. Shorts ಇದು ಶಾರ್ಟ್ಸು 130. ಇದೆಲ್ಲ 250 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಯಾವ್ದು ಬೇಕೋ ತಗೋಬೋದು, ಚೆನ್ನಾಗಿದೆ ನೋಡಿ.
ನೋಡಿ, ಇದು ಚಿಕ್ಕ ಮಕ್ಕಳದು 250, ಪ್ಯಾಂಟು 250,
ಇದೆಲ್ಲ 250. ಪ್ಯಾಂಟ್ಗಳು 250, ಜೀನ್ಸ್ ಪ್ಯಾಂಟು ಇದೆಲ್ಲ 250.
ಇದೆಲ್ಲ 250.
ಜೆಂಟ್ಸ್ ಚಪ್ಪಲು 180, ಲೇಡೀಸ್ ಶೂಸ್ 180. ನೋಡಿ, ಇದೆಲ್ಲ 180, 180 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಲೇಡೀಸು ಜೆಂಟ್ಸು.
ಜೆಂಟ್ಸ್ ಚಪ್ಪಲು 180. ಇದೆಲ್ಲ 180. ಯಾವ ತಗೊಂಡ್ರು 180 ರೂಪಾಯಿ.
ಇದೆಲ್ಲ 130.
ಇದು 130 ಪ್ಲಾಸ್ಟಿಕ್ ಐಟಮ್. ಪಿಂಗಾಣಿ 130. ಇದು 130 ಬಾಕ್ಸ್. ಯಾವ ತಗೊಂಡ್ರು 130. ಚೆನ್ನಾಗಿದೆ, ಬನ್ನಿ ತಗೊಳ್ಳಿ. ಕೇವಲ ಕೆಲವೇ ದಿನಗಳು ಮಾತ್ರ. ಇದು ಅಷ್ಟೇ, ಎಲ್ಲ 130 ರೂಪಾಯಿ. ತುಂಬ ಐಟಮ್ಗಳಿದೆ. ಕಾಯ್ತುರಿ ನೋಡಿ, ಕೇವಲ 130. ಜ್ಯೂಸ್ ಮಾಡೋದು 130. ಸೈಕಲ್ ಪಂಪು ನೋಡಿ, 130 ರೂಪಾಯಿ ಸೈಕಲ್ ಪಂಪು. ಸ್ಕೂಡರ್ಗಳು ಐಟಮು ಕೇವಲ 130. ಚೂಡಿದಾರ್ 250. ಇದು 300, 350. ಇದು 500 ರೂಪಾಯಿ. ಜೀನ್ಸ್ ಪ್ಯಾಂಟ್ಗಳು 250 ರೂಪಾಯಿ. ಇದು ನೋಡಿ, ಜೆಂಟ್ಸ್ ಪ್ಯಾಂಟು 550 ರೂಪಾಯಿ. ಫಾರ್ಮೋಸ್ ಲೇಡೀಸ್ ಜೀನ್ಸ್ ಪ್ಯಾಂಟ್ 250 ರೂಪಾಯಿಯಿಂದ ಸ್ಟಾರ್ಟು. ನೋಡಿ, ಚೆನ್ನಾಗಿದೆ, 250 ರೂಪಾಯಿ, 250, 300. ನೋಡಿ, ಯಾವ ಕಲರ್ ಬೇಕಾದ್ರೂ ತಗೋಬೋದು, ಯಾವ ಸೈಜ್ ಬೇಕಾದ್ರೂ ಸಿಗುತ್ತೆ. ಇದೆಲ್ಲ 250 ರೂಪಾಯಿಂದ ಸ್ಟಾರ್ಟು ಡ್ರೆಸ್ಗಳು, ಚೂಡಿದಾರ್. ತುಂಬ ಐಟಮ್ಗಳಿದೆ, ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರಿಗೂ ಇದೆ. ವೆರೈಟಿ ವೆರೈಟಿ ಐಟಮ್ಗಳು, ಚಿಕ್ಕ ಮಕ್ಕಳಿಗೆ ಡ್ರೆಸ್ಸು, ಟೀ ಶರ್ಟ್ಗಳು ಪ್ರತಿಯೊಂದು ಇದೆ. ನೋಡಿ, ಒಮ್ಮೆ ಭೇಟಿ ಕೊಡಿ. ಲೊಕೇಶನ್ ಬಂದ್ಬಿಟ್ಟು ನಂದೀಶ್ವರ ಕಲ್ಯಾಣ ಮಂಟಪ, ಶನಿವಾರ ಸಂತೆ.